ಹಾಯ್ ಸ್ನೇಹಿತರೆ, ನಾನು ನಂಜನಾಯಕ್, SPARDHA KARNATAKA ACADEMY Shivamogga. Spardha Karnataka YouTube ಚಾನಲ್ಗೆ ನಿಮಗೆಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದು ನಡೆದಂತಹ C T I ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಏನು ಎಕ್ಸಾಮ್ ನಡೀತಲ್ಲ, ಆ ಎಕ್ಸಾಮಲ್ಲಿ ಈ ಜನರಲ್ ಪೇಪರಿಗೆ ಸಂಬಂಧಪಟ್ಟಂತೆ Geography ಮತ್ತು ಪಂಚಾಯತ್ ರಾಜ್ ಕೆಲವೊಂದು ಕ್ವಶನ್ಸ್ಗಳನ್ನು ಕೊಟ್ಟಿದ್ದರು. ಆ ಒಂದು ಕ್ವಶನ್ಸ್ಗಳನ್ನು ನಾನು ಇವತ್ತು ಅನಾಲಿಸಿಸ್ ಮಾಡ್ತಾ ಹೋಗ್ತೀನಿ. ಹಾಗಾದರೆ ಸ್ನೇಹಿತರೆ, ಅವೆಲ್ಲ ಪ್ರಶ್ನೆಗಳು ಯಾವ್ಯಾವ ಇದೆ ಅಂತ ಒನ್ ಬೈ ಒನ್ ನೋಡ್ತಾ ಹೋಗೋಣ. ನೋಡಿ, ಮೊದಲನೇ ಪ್ರಶ್ನೆ ಇದೆ Geography ರಿಲೇಟೆಡ್ ಆದಂತಹ ಒಂದು ಕ್ವಶನ್. ಭಾರತದಲ್ಲಿ ಅತ್ಯಧಿಕ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯ ಹೊಂದಿರುವಂತಹ ಪರಮಾಣು ಸ್ಥಾವರ ಯಾವುದು? ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಂತ ಕೇಳಿದ್ದಾನೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿದ್ದಾವೆ. ಒಂದು ತಾರಾಪುರ ಅಂತ ಇದೆ, ನೆಕ್ಸ್ಟ್ ಕೈಗಾ, ನೆಕ್ಸ್ಟ್ ರಾಜ್ ರಾಜಸ್ಥಾನ ಅಂತ ಇದೆ, ನಾಲ್ಕನೇದು ಕುಡಂಕುಳಂ ಅಂತ ಇದೆ. ಸೊ ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಕುಡಂಕುಳಂ ಅನ್ನುವಂಥದ್ದು ಸರಿಯಾದಂಥ ಉತ್ತರವಾಗಿರುತ್ತೆ. ಯಾಕಂದರೆ ಸೊ ಇದು ಇರುವಂಥದ್ದು ಯಾವ ರಾಜ್ಯದಲ್ಲಿ ಅಂತ ಕೇಳಿದರೆ ತಮಿಳುನಾಡಿನಲ್ಲಿ ಕಂಡುಬರುತ್ತೆ. ಸೊ ಇದರ ಟೋಟಲ್ ಕೆಪಾಸಿಟಿ ಎಷ್ಟಿದೆಪ್ಪ ಅಂದರೆ ಎರಡು ಸಾವಿರ ಮೆಗಾವ್ಯಾಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡಲಾಗತ್ತೆ ಇಲ್ಲಿ. ಎಲ್ಲಿ? ಕುಡಂಕುಳಮಲ್ಲಿ. ಹಾಗಾಗಿ ಭಾರತದಲ್ಲೇ ಅತಿ ಹೆಚ್ಚು ಅಣುವಿದ್ಯುತ್ ಉತ್ಪಾದನೆ ಮಾಡುವಂತಹ ಕೇಂದ್ರ ಯಾವುದಪ್ಪ ಅಂದರೆ ಅದು ಕುಡಂಕುಳಂ ಆಗಿರುತ್ತೆ. ಸರಿ, ರಾಜಸ್ಥಾನ ಏನಿದೆಯಲ್ಲ, ರಾಜಸ್ಥಾನದಲ್ಲಿ ಏನು ಅಣುವಿದ್ಯುತ್ ಸ್ಥಾವರ ಇದೆಯಲ್ಲ ಅದನ್ನು ರಾವತ್ ಭಟ್ ಅಂತಲೂ ಕೂಡ ಕರಿತೀವಿ. ಆ ರಾಜಸ್ಥಾನದಲ್ಲಿರುವಂತಹ ಅಣುವಿದ್ಯುತ್ ಸ್ಥಾವರದಲ್ಲಿ ಸಾವಿರದ ಎಂಬತ್ತು ಮೆಗಾವ್ಯಾಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡಲಾಗತ್ತೆ. ಕೈಗಾ ಎನ್ನುವಂಥದ್ದು ಕರ್ನಾಟಕದಲ್ಲಿರುವಂತಹ ಒಂದು ಅಣುವಿದ್ಯುತ್ ಸ್ಥಾವರ. ಇಲ್ಲಿ ರಾಜಸ್ಥಾನ ರಾವತ್ ಭಟ್ ಅಂತ ಇರುವಂಥದ್ದು. ಕೈಗಾ ಕರ್ನಾಟಕದಲ್ಲಿರುವಂತಹ ಏಕೈಕ ಅಣುವಿದ್ಯುತ್ ಸ್ಥಾವರ. ಇಲ್ಲಿ ಎಷ್ಟು ಅಣುವಿದ್ಯುತ್ ಉತ್ಪಾದನೆ ಮಾಡಲಾಗತ್ತಪ್ಪ ಅಂದರೆ ನೋಡಿ, ಎಂಟುನೂರ ಎಂಬತ್ತು ಮೆಗಾವ್ಯಾಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡಲಾಗತ್ತೆ. ತಾರಾಪುರ ಏನಿದೆಯಲ್ಲ ಇದು ಮಹಾರಾಷ್ಟ್ರದಲ್ಲಿ ಕಂಡುಬರತ್ತೆ. ಇರುವಂತಹ ಸ್ಟೇಟ್ ಯಾವುದಪ್ಪ ಅಂದರೆ ಮಹಾರಾಷ್ಟ್ರ. ಇಲ್ಲಿ ಸಾವಿರದ ನಾನ್ನೂರು ಮೆಗಾವ್ಯಾಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡಲಾಗತ್ತೆ. ಇವು ಪ್ರಮುಖವಾಗಿರುವಂತಹ ಅಣುವಿದ್ಯುತ್ ಸ್ಥಾವರಗಳು ನಮ್ಮ ಭಾರತದಲ್ಲಿ ಕಂಡುಬರ್ತವೆ. ಸೊ ಇದನ್ನು ಹೊರತುಪಡಿಸಿದರೆ ಕಲ್ಪಕಂ ಅಂತ ಒಂದು ಕಂಡುಬರುತ್ತೆ. ಕಲ್ಪಕಂ ಅಥವಾ ಮದ್ರಾಸ್ ಅಣುವಿದ್ಯುತ್ ಸ್ಥಾವರ ಅಂತಲೂ ಕೂಡ ಕರಿತೀವಿ. ಇಲ್ಲಿ ನಾನ್ನೂರ ನಲವತ್ತು ಮೆಗಾವ್ಯಾಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡಲಾಗತ್ತೆ. ಎಲ್ಲಿ? ಕಲ್ಪಕಂ ಅಥವಾ ಮದ್ರಾಸ್. ಇನ್ನೊಂದು ನರೋರಾ ಅಂತ ಕಂಡುಬರುತ್ತೆ, ನರೋರಾ. ಸೊ ಇದು ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತೆ. ಕಲ್ಪಕಂ ಇರುವಂಥದ್ದು ತಮಿಳುನಾಡಿನಲ್ಲಿ, ನರೋರಾ ಇರೋದು ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತೆ. ಸೊ ಇಲ್ಲೂ ಕೂಡ ನಾನ್ನೂರ ನಲವತ್ತು ಮೆಗಾವ್ಯಾಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡಲಾಗತ್ತೆ. ಎಲ್ಲಿ? ನರೋರಾದಲ್ಲಿ. ಮತ್ತೊಂದಿದೆ ಕಾಕ್ರಪಾರ ಅಂತ ಕರಿತೀವಿ, ಕಾಕ್ರಪಾರ. ಸೊ ಇದು ಯಾವ ರಾಜ್ಯದಲ್ಲಿದೆಯಪ್ಪ ಅಂದರೆ ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತೆ. ಸ್ಟೇಟ್ ಅಂತ ಕೇಳಿದರೆ ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತೆ. ಸೊ ಇಲ್ಲೂ ಕೂಡ ನಾನ್ನೂರ ನಲವತ್ತು ಮೆಗಾವ್ಯಾಟ್ ಅಷ್ಟು ವಿದ್ಯುತ್ ಉತ್ಪಾದನೆ ಮಾಡಲಾಗತ್ತೆ.
ಇವು ಪ್ರಮುಖವಾದಂತಹ ಏಳು ಅಣು ವಿದ್ಯುತ್ ಸ್ಥಾವರಗಳು ಭಾರತದಲ್ಲಿ ಕಂಡುಬರ್ತವೆ. ಅದರ ಕೆಪಾಸಿಟಿನೂ ಕೂಡ ನಮಗೆ ಕ್ಲಿಯರ್ ಆಯಿತು. ಇಷ್ಟನ್ನು ನೋಡಿದಾಗ ಅತಿ ಹೆಚ್ಚು ಪರಮಾಣು ಸ್ಥಾವರ ಅಥವಾ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇರುವಂಥ ಕೇಂದ್ರ ಯಾವುದಪ್ಪ ಅಂದರೆ ಕುಡಂಕುಳಂ ಎನ್ನುವಂಥದ್ದು. ಇದು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತೆ. ನೋಡಿ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು ಅಂತ ಕೇಳಿದರೆ ನಾಲ್ಕನೇದು ಸರಿಯಾಗಿರುತ್ತೆ. ರೈಟ್, ನೆಕ್ಸ್ಟ್ ಕ್ವಶನಿಗೆ ಹೋಗೋಣ ಸ್ನೇಹಿತರೆ. ಭಾರತಕ್ಕೆ ಮೂರನೇ ಅತಿ ದೊಡ್ಡ ಕಲ್ಲಿದ್ದಲು ಪೂರೈಕೆದಾರನಾಗಿ ಹೊರಹೊಮ್ಮಿದ ರಾಷ್ಟ್ರ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತ ನೋಡಿದಾಗ ರಷ್ಯಾ ಸರಿಯಾಗಿರುವಂತಹ ಉತ್ತರವಾಗಿರುತ್ತೆ. ಇತ್ತೀಚಿನ ವರದಿಯ ಆಧಾರದ ಮೇಲೆ ನೋಡಿದಾಗ ಸೊ ಭಾರತಕ್ಕೆ ಅತಿ ಹೆಚ್ಚು ಕಲ್ಲಿದ್ದಲನ್ನ ಪೂರೈಕೆ ಮಾಡ್ತಾ ಇರುವಂತಹ ಎಷ್ಟನೇ ರಾಷ್ಟ್ರ ಅಂತ ಕೇಳಿದ್ರೆ ಮೂರನೇ ರಾಷ್ಟ್ರ ಯಾವುದಪ್ಪ ಅಂದ್ರೆ ರಷ್ಯಾ ಇದೆ. ಎರಡನೇ ರಾಷ್ಟ್ರ ಅಂದ್ರೆ ಎರಡನೇ ಸ್ಥಾನದಲ್ಲಿರುವಂಥದ್ದು, ಸೆಕೆಂಡ್ ಪೊಸಿಷನ್ ಅಲ್ಲಿ ಯಾವುದಿದೆಯಪ್ಪ ಅಂದ್ರೆ ಚೀನಾ ಅನ್ನುವಂಥದ್ದು ಎರಡನೇ ಸ್ಥಾನದಲ್ಲಿದೆ. ಬಟ್ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ರಷ್ಯಾ ಸರಿಯಾಗಿರುತ್ತೆ. ಹಾಗಾದ್ರೆ ಸ್ನೇಹಿತರೆ, ಮತ್ತೊಂದು ಪ್ರಶ್ನೆಗೆ ಹೋಗೋಣ. Geography ರಿಲೇಟೆಡ್ ಆದಂತಹ ಒಂದು ಕ್ವಶನ್ ಆಗಿರುತ್ತೆ. ನೋಡಿ, ಭೂಮಿಯ ಮೇಲ್ಮೈನಿಂದ ವೀಕ್ಷಕನು ಯಾವಾಗಲೂ ಚಂದ್ರನ ಅದೇ ಬಿಂಬವನ್ನ ಕಾಣುತ್ತಾನೆ. ಅಂದ್ರೆ ಭೂಮಿಯ ಮೇಲ್ಮೈನಿಂದ ಚಂದ್ರನನ್ನು ನೋಡಿದ್ರೆ ಯಾವಾಗಲೂ ಚಂದ್ರನ ಒಂದು ಬಿಂಬ ಮಾತ್ರ ನಮಗೆ ಕಾಣಿಸುತ್ತೆ. ಸೊ ಅದು ಕಾಣಿಸೋದಕ್ಕೆ ಕಾರಣ ಏನಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿದಾವೆ. ಅದರಲ್ಲಿ ಸರಿಯಾದಂಥ ಉತ್ತರ ಯಾವುದಾಗಿರುತ್ತಪ್ಪ ಅಂದರೆ ಎರಡನೇದು ಸರಿಯಾಗಿರುವಂಥ ಉತ್ತರವಾಗಿರುತ್ತೆ. ಯಾಕೆ ಅಂತ ನೋಡಿದ್ರೆ ನೋಡಿ, ಚಂದ್ರನ ಭ್ರಮಣೆಯ ಕಾಲಾವಧಿ ಅಂದರೆ ಚಂದ್ರ ತನ್ನ ಸುತ್ತ ತಾನು ಸುತ್ತರಿಗೆ ತೆಗೆದುಕೊಳ್ಳುವಂತಹ ಅವಧಿ, ಹಾಗೆ ಚಂದ್ರನು ಭೂಮಿಯ ಸುತ್ತ ಪರಿಭ್ರಮಣೆಯ ಕಾಲಾವಧಿ ಸುಮಾರು ಒಂದೇ ಆಗಿರುತ್ತೆ ಅಂತ ಕೇಳಿರುವಂಥದ್ದು. ಕ್ಲಿಯರ್ ಆಗ್ತಾ ಇದೆಯಾ? ನೋಡಿ, rotation and revolution both are equal ಇರತ್ತೆ ಅಂತ ಅರ್ಥ. ಅಂದ್ರೆ ಚಂದ್ರ ತನ್ನ ಸುತ್ತ ತಾನು ಸುತ್ತರ್ಕೊಳ್ಳೋದಕ್ಕೆ ತೆಗೆದುಕೊಳ್ಳುವ ಅವಧಿ, ಅದೇ ಚಂದ್ರ ಭೂಮಿಯನ್ನ ಸುತ್ತರಿಯೋದಕ್ಕೆ ತೆಗೆದುಕೊಳ್ಳುವಂತಹ ಅವಧಿ ಎರಡೂ ಕೂಡ ಸಮವಾಗಿರೋದ್ರಿಂದ ಭೂಮಿಯ ಮೇಲಿಂದ ಚಂದ್ರನನ್ನ ನೋಡಿದ್ರೆ ಚಂದ್ರನ ಎಷ್ಟು ಭಾಗ ಮಾತ್ರ ನಮಗೆ ಕಾಣಿಸುತ್ತಪ್ಪ ಅಂದ್ರೆ ಫಿಫ್ಟಿ ಸೆವೆನ್ ಪರ್ಸೆಂಟ್ ಅಷ್ಟೇ ಚಂದ್ರನನ್ನ ನೋಡಕ್ಕೆ ನಾವು ಸಾಧ್ಯ. ನೀವು ಭೂಮಿ ಮೇಲೆ ಯಾವುದೇ ಒಂದು ಸ್ಥಳದಿಂದ ನೋಡಿ ಚಂದ್ರನನ್ನ, ಇಷ್ಟು ಭಾಗ ಮಾತ್ರ ಚಂದ್ರನನ್ನ ನೋಡಕ್ಕೆ ಸಾಧ್ಯವಾಗಿರುತ್ತೆ. ಹಾಗಾಗಿ ಎರಡನೇ ಆನ್ಸರ್ ಇದಕ್ಕೆ ಸರಿಯಾಗಿರತ್ತೆ. ಓಕೆ ಸ್ನೇಹಿತರೆ, ಯಾಕಂದ್ರೆ rotation plus revolution both are equal ಇರೋದ್ರಿಂದ ಸೊ ಈ ಒಂದು ಕ್ವಶನಿಗೆ ಇದು ಸರಿಯಾದಂತಹ ಉತ್ತರ ಅಂಥೇಳಿ ನಾವು ತಗೋಬೇಕಾಗತ್ತೆ. ನೆಕ್ಸ್ಟ್ ಕ್ವಶನಿಗೆ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ಈ ಬೀಟ್ ಫಾರೆಸ್ಟರ್ ಅಥವಾ ಗಸ್ತು ಅರಣ್ಯ ಪಾಲಕ ಹುದ್ದೆಗೆ ಸಂಬಂಧಪಟ್ಟಂತೆ ಆಲ್ರೆಡಿ ಐನೂರ ನಲವತ್ತು ಪೋಸ್ಟುಗಳಿಗೆ ನೋಟಿಫಿಕೇಶನ್ ಆಗಿದೆ. ಬಹಳಷ್ಟು ಜನ ನೀವು ಅಪ್ಲೈಯನ್ನು ಮಾಡಿದ್ದೀರಿ.
ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ SPARDHA KARNATAKA ACADEMYಯ ವತಿಯಿಂದ SPARDHA KARNATAKA mobile app ಅಂಡರಲ್ಲಿ ನಾವು ಕಂಪ್ಲೀಟ್ ಒಂದು ಪ್ಯಾಕೇಜನ್ನು ಕೋರ್ಸನ್ನು ಕೊಡ್ತಾ ಇದ್ದೀವಿ ಆನ್ಲೈನಲ್ಲಿ. ಸೊ ಈ ಪ್ಯಾಕೇಜ್ ಹೇಗಿರುತ್ತಪ್ಪ ಅಂದರೆ, ಅಲ್ಲಿ ಹಂಡ್ರೆಡ್ ಮಾರ್ಕ್ಸಿಗೆ ಏನು ಕ್ವಶನ್ಸನ್ನು ಕೇಳ್ತಾನೋ ಆ ಹಂಡ್ರೆಡ್ ಮಾರ್ಕ್ಸಿಗೆ ರಿಲೇಟೆಡ್ ಆಗಿ ಫಾರ್ಟಿ ಮಾರ್ಕ್ಸಿನ ಕ್ವಶನ್ಸು ಮ್ಯಾಥ್ಸ್ ಇರುತ್ತೆ. ಆ ಮ್ಯಾಥ್ಸು ಫಾರ್ಟಿ ಮಾರ್ಕ್ಸಿನ ಕ್ವಶನ್ಸನ್ನು ಶಾರ್ಟ್ಕಟ್ ಮೆಥಡಲ್ಲಿ ನಿಮಗೆ ಅದನ್ನು ಹೇಳ್ಕೊಡ್ತೀವಿ. ಅದರ ಜೊತೆ ಜೊತೆಗೆ ನಿಮಗೆ ಸಿಕ್ಸ್ಟಿ ಮಾರ್ಕ್ಸಿಂದು ಜನರಲ್ ಸ್ಟಡೀಸ್ ಅಂತ ಬರುತ್ತೆ. ಅದರಲ್ಲಿ ಸ್ಟ್ಯಾಟಿಕ್ ಜಿ ಕೆ ಬರುತ್ತೆ, ಹಿಸ್ಟ್ರಿ, Geography, ಎಕನಾಮಿಕ್ಸ್ ಬರುತ್ತೆ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬರುತ್ತೆ, ಸೈನ್ಸ್ ಮತ್ತು science and tech, current affairs ಎಲ್ಲ ಕೂಡ ಬರ್ತವೆ. ಇಷ್ಟನ್ನು ಒಳಗೊಂಡಿರುವಂತಹ SPARDHA KARNATAKA ACADEMY mobile app ಅಂತ ಒಂದು ಲಾಂಚ್ ಮಾಡಿದ್ದೀವಿ. ಈ ಆ್ಯಪನ್ನು ನೀವು ಪರ್ಚೇಸ್ ಮಾಡೋದಾದರೆ ಪ್ಲೇ ಸ್ಟೋರಿಗೆ ಹೋಗ್ಬಿಟ್ಟು SPARDHA KARNATAKA mobile app ಅಂತೇಳಿ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಪೇಮೆಂಟ್ ಮಾಡಿದರೆ ಸೊ ನಿಮಗೆ ಅಪ್ ಟು ಎಲ್ಲಿವರೆಗೆ ಕೋರ್ಸ್ ಇರುತ್ತಪ್ಪ ಅಂದರೆ, ನೀವು ಫಾರೆಸ್ಟ್ ಗಾರ್ಡ್ ಅಥವಾ ಬೀಟ್ ಫಾರೆಸ್ಟರ್ ಎಕ್ಸಾಮ್ ಬರೆಯೋವರೆಗೂ ಕೂಡ ನಿಮಗೆ ಈ ಒಂದು ಕೋರ್ಸ್ ಪ್ಯಾಕೇಜ್ ಸಿಗತ್ತೆ. ನಾವು ರೆಕಾರ್ಡ್ ಮಾಡಿ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ, ಪ್ರತಿದಿನವೂ ಕೂಡ ವೀಡಿಯೋ ಅಪ್ಲೋಡ್ ಆಗತ್ತೆ. ಸೊ ನೀವು ಯಾವುದೇ ಜಾಬ್ ಮಾಡ್ತಾ ಇರ್ಬೋದು ಅಥವಾ ಕಾಲೇಜಲ್ಲಿ ಓದ್ತಾ ಇರ್ಬೋದು, ಸೊ ಎಲ್ರಿಗೂ ಯೂಸ್ ಆಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಪ್ಯಾಕೇಜನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಯಾರು ಫಾರೆಸ್ಟ್ ಗಾರ್ಡ್ಗೆ ಅಥವಾ ಬೀಟ್ ಫಾರೆಸ್ಟರಿಗೆ ಅಪ್ಲೈ ಮಾಡಿದಿರೋ, ಸೊ ನೀವೆಲ್ಲರೂ ಕೂಡ ಈ ಒಂದು ಆ್ಯಪನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಯಾಕೆ ಗೊತ್ತಾ, ಈಗ ಆಫ್ಲೈನ್ ಕ್ಲಾಸಸ್ಸಿಗೆ ಬರಬೇಕಂದ್ರೆ ಭಾಳಷ್ಟು ಎಕ್ಸ್ಪೆನ್ಸ್ ಆಗತ್ತೆ ನಿಮಗೆ. ಪಿ ಜಿಗೆ ಹಣವನ್ನು ಕಟ್ಟಬೇಕಾಗತ್ತೆ, ಕೋರ್ ಫೀಸು ಕೂಡ ಜಾಸ್ತಿ ಇರುತ್ತೆ. ಸೊ ಎಲ್ರಿಗೂ ಅನುಕೂಲ ಆಗಲಿ ಅನ್ನುವಂತಹ ಉದ್ದೇಶದಿಂದ ಈ ಒಂದು ಪ್ಯಾಕೇಜನ್ನು ಕೊಡ್ತಿದ್ವಿ. ಸೊ ಇದು ಕೇವಲ ಎಷ್ಟಿರತ್ತಪ್ಪ ಅಂದರೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಪೇ ಮಾಡಿದರೆ ಸೊ ಈ ಹೋಲ್ ಪ್ಯಾಕೇಜ್ ಸಿಗುತ್ತೆ ನಿಮಗೆ. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಿದ್ರೆ ನೋಡಿ, nine zero seven one six seven three eight three one ಅಥವಾ nine zero seven one six seven three eight three two ನಂಬರಿಗೆ ಕಾಲ್ ಮಾಡಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ರಿ ಅಂತ ಹೇಳ್ತಾ ಸ್ನೇಹಿತರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ವಿಜಯಪುರ ಅಥವಾ ಬಿಜಾಪುರದ ಆಲಮಟ್ಟಿ ಡ್ಯಾಮನ್ನು ಈ ಕೆಳಗಿನ ಹೆಸರಿನಿಂದ ಕರೆಯಲಾಗುತ್ತದೆ ಅಂತ ಇದೆ. ನೋಡಿ, ಇಲ್ಲಿ ಏನಿದೆ, ವಲ್ಲಭ ಪಟೇಲ್ ಡ್ಯಾಮ್ ಅಂತ ಕರಿತೀವಿ, ಇಂದಿರಾ ಗಾಂಧಿ ಡ್ಯಾಮ್ ಅಂತ ಇದೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಇದೆ, ಮಹಾತ್ಮ ಗಾಂಧಿ ಡ್ಯಾಮ್ ಅಂತ ಇದೆ. ಸ್ನೇಹಿತರೆ, ಬಿಜಾಪುರದಲ್ಲಿರುವಂತಹ ಜಲಾಶಯ ಅಥವಾ ವಿಜಯಪುರದಲ್ಲಿರುವಂತಹ ಆಲಮಟ್ಟಿ ಜಲಾಶಯಕ್ಕೆ ಕರೆಯುವಂತಹ ಹೆಸರು ಏನಪ್ಪಾ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಡ್ಯಾಮ್ ಅಂತ ಕರಿತೀವಿ. ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಡ್ಯಾಮ್ ಅಂದ್ರೂ ಒಂದೇನೆ ಅಥವಾ ಆಲಮಟ್ಟಿ ಜಲಾಶಯ ಅಂದ್ರೂ ಕೂಡ ಒಂದೇನೆ. ಈ ಒಂದು ಜಲಾಶಯ ಯಾವ ನದಿಗೆ ನಿರ್ಮಿಸಲಾಗಿದೆಯಪ್ಪ ಅಂತ ಕೇಳಿದ್ರೆ ಇದು ಕೃಷ್ಣಾ ನದಿಗೆ ನಿರ್ಮಾಣಗೊಂಡಿರುವಂತಹ ಒಂದು ಜಲಾಶಯ. ಸೊ ಇದೇ ರೀತಿ ಕೃಷ್ಣಾ ನದಿಗೆ ಮತ್ತೊಂದು ಜಲಾಶಯವನ್ನ ಕಟ್ಟಲಾಗಿದೆ, ನಾರಾಯಣಪುರ ಡ್ಯಾಮ್ ಅಂತ ಕರಿತೀವಿ. ನಾರಾಯಣಪುರ ನಾರಾಯಣಪುರ ಜಲಾಶಯ ಅಂತ ಕಂಡುಬರುತ್ತೆ. ಈ ನಾರಾಯಣಪುರ ಜಲಾಶಯ ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಎಲ್ಲಿದೆ ಇದು? ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಈ ನಾರಾಯಣಪುರ ಜಲಾಶಯವನ್ನ ಬಸವಸಾಗರ ಅಂತ ಕರೀತಾರೆ. ಇದು ಇಂಪಾರ್ಟೆಂಟ್, ಬಸವ ಸಾಗರ. ಈ ಎಕ್ಸಾಮಲ್ಲಿ ನಿಮಗೆ ಆಲಮಟ್ಟಿಗೆ ಕರೆಯುವಂಥ ಹೆಸರು ಕೊಟ್ಟಿರ್ಬೋದು, ಆದರೆ ಮುಂದಿನ ಎಕ್ಸಾಮಲ್ಲಿ ಅದೇ ನಾರಾಯಣಪುರ ಜಲಾಶಯಕ್ಕೆ ಏನಂತ ಕರಿಬೋದು ಅಂತ ಕೇಳಿದರೆ ನೋಡಿ, ಯಾದಗಿರಿ ಜಿಲ್ಲೆ ಇದೆ, ಬಸವಸಾಗರ ಜಲಾಶಯ ಅಂತಲೇ ಕರಿತೀವಿ. ಹಾಗೆ ಸ್ನೇಹಿತರೆ, ಮತ್ತೆ ಮೂರು ಜಲಾಶಯಗಳು ಇದಾವೆ ಇಲ್ಲಿ. ವಲ್ಲಭಭಾಯಿ ಪಟೇಲ್ ಡ್ಯಾಮ್ ಅಂತ ಕಂಡುಬರುತ್ತೆ. ಸೊ ಈ ಒಂದು ಜಲಾಶಯವನ್ನ ವಲ್ಲಭ ಸಾಗರ ಜಲಾಶಯ ಅಂತಲೂ ಕೂಡ ಕರಿತೀವಿ. ಇದು ತಾಪಿ ನದಿಗೆ ನಿರ್ಮಿಸಲ್ಪಟ್ಟಿರುವಂತಹ ಜಲಾಶಯವಾಗಿರುತ್ತೆ, ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತೆ. ಯಾವ ಸ್ಟೇಟಲ್ಲಿದೆ ಇದು? ಗುಜರಾತ್ ರಾಜ್ಯದಲ್ಲಿ ಕಂಡುಬರುವಂಥದ್ದು. ನೆಕ್ಸ್ಟು ಇಂದಿರಾ ಗಾಂಧಿ ಸಾಗರ ಅಂತ ಇದೆ. ಓಕೆ, ಅದನ್ನು ಇಂದಿರಾ ಸಾಗರ ಅಂತಲೂ ಕೂಡ ಕರಿತೀವಿ. ಸೊ ಇದು ನರ್ಮದಾ ನದಿಗೆ ಕಟ್ಟಿರುವಂತಹ ಒಂದು ಜಲಾಶಯ. ಯಾವ ನದಿ? ನರ್ಮದಾ ನದಿಗೆ. ಎಲ್ಲಿದೆ ಅಂತ ಕೇಳಿದರೆ ಮಧ್ಯಪ್ರದೇಶದಲ್ಲಿ ಜಲಾಶಯ ಕಂಡುಬರುತ್ತೆ. ಮಹಾತ್ಮ ಗಾಂಧಿ ಜಲಾಶಯ, ಗಾಂಧಿ ಸಾಗರ್ ಡ್ಯಾಮ್ ಅಂತಾನೂ ಕೂಡ ಕನ್ಸಿಡರ್ ಮಾಡ್ತೀವಿ. ಗಾಂಧಿ ಸಾಗರ್ ಇದು ಚಂಬಲ್ ನದಿಗೆ ಕಟ್ಟಿರುವಂತಹ ಜಲಾಶಯ. ಯಾವ ನದಿ ಇದು? ಚಂಬಲ್ ನದಿಗೆ ಕಟ್ಟಿರುವಂತಹ ಒಂದು ಜಲಾಶಯವಾಗಿರುತ್ತೆ. ಸೊ ಇದು ಕೂಡ ಮಧ್ಯಪ್ರದೇಶ ಭಾಗದಲ್ಲಿ ಕಂಡುಬರುತ್ತೆ. ಆದರೆ ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು? ವಿಜಯಪುರ ಅಂತ ಕೇಳಿದರೆ ಯಾವುದು ಸರಿ ಉತ್ತರ? ಆಲ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಡ್ಯಾಮ್ ಅಂತಾನೆ ನಾವು ಇದನ್ನು ಕರಿತೀವಿ. ರೈಟ್, ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಪಂಚಾಯತ್ ರಾಜ್ ರಿಲೇಟೆಡ್ ಕ್ವಶನ್ ಆಗಿರುತ್ತೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿಯವರು ಪ್ರಜಾಪ್ರಭುತ್ವ ಮತ್ತು ಅಭಿವೃದ್ಧಿಗಾಗಿ ಪಂಚಾಯತ್ ರಾಜ್ ಸಂಸ್ಥೆಯ ಪುನರ್ಜೀವನವನ್ನು ನೇಮಿಸಿದ ಸಮಿತಿ ಯಾವುದು? ಅಂದರೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಪಡಿಸಬೇಕಂತಲೇ ರಾಜೀವ್ ಗಾಂಧಿಯವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಒಂದು ಕಮಿಟಿಯನ್ನು ನೇಮಕ ಮಾಡ್ತಾರೆ. ಆ ಕಮಿಟಿ ಯಾವುದು ಅಂತ ಕೇಳಿದರೆ ಅದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಎಲ್ ಎಂ ಸಿಂಘ್ವಿ ಕಮಿಟಿ ಅಂತ. ಈ ಎಲ್ ಎಂ ಸಿಂಘ್ವಿ ಕಮಿಟಿ ನೇಮಕವಾಗಿದ್ದು ಯಾವಾಗ? ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ರಾಜೀವ್ ಗಾಂಧಿ ಅವರು ಅದನ್ನು ರಚನೆ ಮಾಡ್ತಾರೆ. ಸೊ ಈ ಕಮಿಟಿಯ ವರದಿ ಏನು ನೀಡ್ತಲ್ಲ, ಇದರ ಆಧಾರದ ಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಒಟ್ಟಾರೆ ಸೆವೆಂಟೀನ್ ತ್ರೀ ಮತ್ತು ಸೆವೆಂಟೀನ್ ಫೋರ್ ಅಮೆಂಡ್ಮೆಂಟ್ ಅಂತ ಬರ್ತವೆ. ಇಲ್ಲಿ ಎಪ್ಪತ್ತ್ಮೂರನೇ ಸಂವಿಧಾನ ತಿದ್ದುಪಡಿ ಸ್ಥಳೀಯ ಸರ್ಕಾರಗಳ ಬಗ್ಗೆ ಹೇಳುತ್ತೆ. ಸೆವೆಂಟಿ ಥರ್ಡ್ ಏನಿದೆಯಲ್ಲ ಇದು ರೂರಲ್ ಲೋಕಲ್ ಗವರ್ನಮೆಂಟ್ ಬಗ್ಗೆ ಹೇಳಿದರೆ, ಸೆವೆಂಟಿ ಫೋರ್ ಅನ್ನುವಂಥದ್ದು ಅರ್ಬನ್ ಲೋಕಲ್ ಗವರ್ಮೆಂಟ್ ಬಗ್ಗೆ ಹೇಳುತ್ತೆ. ಅಂದರೆ ನಗರ ಸ್ಥಳೀಯ ಸರ್ಕಾರಗಳ ಬಗ್ಗೆ ಸಂಬಂಧಿಸಿದಂತೆ ಹೇಳುತ್ತೆ. ಒಟ್ಟಾರೆಯಾಗಿ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ನೇಮಕವಾದಂಥ ಕಮಿಟಿ ಯಾವುದಪ್ಪ ಅಂದರೆ ಎಲ್ ಎಂ ಸಿಂಘ್ವಿ ಸಮಿತಿ ಅಂತಲೇ ಕರಿತೀವಿ. ಹಾಗೆ ಸ್ನೇಹಿತರೆ, ಅಶೋಕ್ ಮೆಹ್ತಾ ಕಮಿಟಿ ಯಾವಾಗ ರಚನೆ ಆಯ್ತಪ್ಪ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಚನೆ ಆಗತ್ತೆ, ಮೊರಾರ್ಜಿ ದೇಸಾಯಿ ಸರ್ಕಾರ ಇದ್ದಂತಹ ಅವಧಿಯಲ್ಲಿ.
ಅಂದರೆ ಕಾಂಗ್ರೆಸ್ಸೇತರ ಮೊದಲ ಸಮಿತಿ ಯಾವುದಪ್ಪ ಅಂದರೆ ಅಶೋಕ್ ಮೆಹ್ತಾ ಕಮಿಟಿ ಅಂತಾನೆ ಕರಿತೀವಿ. ಇದು ಎರಡನೇ ಸಮಿತಿಯಾಗಿತ್ತು, ನೈನ್ಟೀನ್ ಸೆವೆನ್ ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ರಚನೆ ಆಯಿತು. ಹಾಗೆ G V K Rao committee ಅಂತ ರಚನೆಯಾಗಿದ್ದು ಯಾವಾಗಪ್ಪ ಅಂದರೆ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ರಚನೆ ಆಗುತ್ತೆ, ನೈನ್ಟೀನ್ ಏಯ್ಟಿ ಫೈವ್. ಅದರ ಜೊತೆಗೆ ಬಲವಂತರಾಯ್ ಮೆಹ್ತಾ ಕಮಿಟಿ ಅಂತೇಳಿ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ ರಚನೆಯಾಗತ್ತಿದ್ದು. ನೋಡಿ, ಭಾರತದಲ್ಲಿ ಪಂಚಾಯತ್ ರಾಜನ್ನ ಬಲಪಡಿಸುವಂಥ ಉದ್ದೇಶದಿಂದ ರಚನೆಯಾದಂತಹ ಮೊದಲ ಕಮಿಟಿ ಯಾವುದಪ್ಪ ಅಂದರೆ ಬಲವಂತರಾಯ್ ಮೆಹ್ತಾ ಕಮಿಟಿ. ಈ ಬಲವಂತರಾಯ್ ಮೆಹ್ತಾ ಕಮಿಟಿ ಭಾರತದಲ್ಲಿ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೊಳಿಸ್ಬೇಕಂತ ಸಜೆಷನ್ ಕೊಡತ್ತೆ. ಆ ಮೂರು ಹಂತದ ಪಂಚಾಯತ್ ವ್ಯವಸ್ಥೆ ಯಾವುದಪ್ಪ ಅಂದರೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ. ಅದನ್ನು ತಾಲೂಕು ಪಂಚಾಯತಿಯನ್ನು ಬ್ಲಾಕ್ ಪಂಚಾಯತಿ ಅಂತಲೂ ಕೂಡ ಕರಿತೀವಿ. ಇದು ತ್ರೀ ಟೈರ್ ಸಿಸ್ಟಮನ್ನು ಸಜೆಸ್ಟ್ ಮಾಡಿದಂಥವ್ರು ಯಾರು? ಬಲವಂತರಾಯ್ ಮೆಹ್ತಾ. ಅಥವಾ ಮೊಟ್ಟ ಮೊದಲ ಬಾರಿಗೆ ಪಂಚಾಯತ್ ರಾಜನ್ನು ಸುಧಾರಣೆಗೊಳಿಸಲು ನೇಮಕವಾದಂತಹ ಕಮಿಟಿ ಯಾವುದಪ್ಪ ಅಂದರೆ ಅದು ಬಲವಂತರಾಯ್ ಮೆಹ್ತಾ ಕಮಿಟಿ ಆಗಿರುತ್ತೆ. ಓಕೆ ಸ್ನೇಹಿತರೆ, ಕೊನೆಯದಾಗಿ ರಚನೆಯಾದಂಥ ಸಮಿತಿ ಯಾವುದು? ಎಲ್ ಎಂ ಸಿಂಘ್ವಿ ಕಮಿಟಿ ಆಗಿರುತ್ತೆ. ಬಟ್ ನೈನ್ಟೀನ್ ಏಯ್ಟಿ ಸಿಕ್ಸ್ ಅಂತ ಕೇಳಿದರೆ ಆನ್ಸರ್ ಏನಿದಕ್ಕೆ ಸರಿಯಾದಂಥ ಉತ್ತರ ಎಲ್ ಎಂ ಸಿಂಘ್ವಿ ಕಮಿಟಿ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನೋಡಿ, ಪಟ್ಟಿ ಒಂದರೊಂದಿಗೆ ಪಟ್ಟಿ ಎರಡನ್ನು ಹೊಂದಿಸಿ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಪಟ್ಟಿ ಒಂದರಲ್ಲಿ ಏನಿದೆ ನೋಡಿ, ಸ್ಥಳೀಯ ಮಾರುತಗಳು, ಲೋಕಲ್ ವಿಂಡ್ಸ್ ಇದೆ. ಇದು Geography ರಿಲೇಟೆಡ್ ಕ್ವಶನ್. ಪಟ್ಟಿ ಎರಡರಲ್ಲಿ ಏರಿಯಾವನ್ನು ಕೊಟ್ಟಿದ್ದಾನೆ, ಪ್ರದೇಶವನ್ನು ಕೊಟ್ಟಿದ್ದಾನೆ. ಹಾಗಾದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು? ಹೊಂದಿಸಿ ಬರಿಬೇಕಾಗತ್ತೆ. ನೋಡಿ, ಚಿನೂಕ್ ಎಂಬ ಸ್ಥಳೀಯ ಮಾರುತ ಈ ಕೆಳಗಿನ ಯಾವ ಭಾಗದಲ್ಲಿ ಬೀಸತ್ತೆ, ಯಾವ ಪ್ರದೇಶದಲ್ಲಿ ಬೀಸತ್ತೆ ಅಂದರೆ ಚಿನೂಕ್ ಎಂಬುದು ಅಮೇರಿಕದಲ್ಲಿ ಕಂಡುಬರುತ್ತೆ. ಎಲ್ಲಿದೆ ಇದು? U S A. ಈ ಚಿನೂಕ್ ಅಂತ ಏನಿದೆಯಲ್ಲ ಇದನ್ನು ಹಿಮಭಕ್ಷಕ ಅಂತ ಕರಿತೀವಿ. ಹಿಮಭಕ್ಷಕ ರಾಕಿ ಪರ್ವತ ಶ್ರೇಣಿಯ ಭಾಗದಲ್ಲಿ ಬೀಸುವಂಥ ಒಂದು ಮಾರುತವಾಗಿರುತ್ತೆ. ಇದನ್ನು ಲೋಕಲ್ ವಿಂಡ್ಸ್ ಅಂತ ಕರಿತೀವಿ ಅಥವಾ ಸ್ಥಳೀಯ ಮಾರುತ ಚಿನೂಕ್. ಅಂದರೆ ಈ ಬೀಸುವಂಥ ರಭಸದಲ್ಲಿ ಹಿಮವನ್ನೇ ಏನು ಮಾಡುತ್ತಪ್ಪ ಅಂದರೆ ಇದು ಕರಗಿಸ್ಕೊಂಡು ಬರುತ್ತೆ. ಆದ್ರಿಂದ ಇದನ್ನು ಹಿಮಭಕ್ಷಕ ಅಂತಾನೂ ಕೂಡ ಕರಿತೀವಿ. ಅಮೇರಿಕದಲ್ಲಿ ಕಂಡುಬರುತ್ತೆ. ಸರಿ, ಒಂದು ನಮಗೆ ಸಿಕ್ತು, ಹೇಗೆ ಒಂದು ಸರಿಯಾಗಿದೆ. ಇಲ್ಲಿ ಆಪ್ಷನ್ನು ಕೂಡ ನೋಡ್ಕೋಬೇಕಾಗತ್ತೆ. ಕೆಲವೊಂದು ಡೈರೆಕ್ಟ್ ಸಿಗತ್ತೆ, ಪಟ್ ಅಂತ ಆನ್ಸರ್ ಮಾಡಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗ್ಬೋದು ನಾವು. ನೋಡಿ, ಇಲ್ಲಿ ಎಗೆ ಒಂದಂತ ಇದೆ, ಒಂದನ್ನು ಹುಡ್ಕನ ಎಲ್ಲಿದೆಯಪ್ಪ ಅಂದರೆ ಫಸ್ಟ್ ಆಪ್ಷನಲ್ಲೇ ಇದೆ. ಸ್ನೇಹಿತರೆ, ಮತ್ತೆ ಇನ್ನೊಂದ್ಸಲ ಕೆಳಗಡೆ ನೋಡಿ, ಎರಡು ಮೂರು ನಾಲ್ಕು ಎಲ್ಲೂ ಕೂಡ ಒಂದಿಲ್ಲ. ಸೊ ಎಲ್ಲೂ ಕೂಡ ಒಂದಿಲ್ಲ ಅಂದರೆ ನಮ್ದು ಆನ್ಸರ್ ಆಲ್ರೆಡಿ ಸರಿ ಆಯ್ತು ಅಂತಾನೆ ಅರ್ಥ. ಮುಂದಿಂದ ಯಾವುದು ನೋಡುವಂಥ ನೆಸೆಸಿಟಿನೇ ಇಲ್ಲ ನಮಗೆ. ಸೊ ಇಂಥದ್ದು ಕ್ವಶನ್ ಕೊಟ್ಟಾಗ ಫಸ್ಟ್ ಆಪ್ಷನನ್ನು ಹುಡುಕ್ಬೇಕಾದ್ರೆ ಇಲ್ಲೂ ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಯಾಕಂದರೆ ಈ ಒಂದು ಲಾಂಗ್ ಕ್ವಶನ್ಸ್ಗಳು ನಮಗೆ ಟೈಮ್ ಸೇವ್ ಮಾಡಿಕೊಡ್ತಾವೆ. ಈಗ ನೋಡಿ, ಚಿನೂಕ್ ಎನ್ನುವಂಥದ್ದು ಅಮೇರಿಕದಲ್ಲಿ ಕಂಡುಬರುತ್ತೆ. ಹೇಗೆ ಒಂದು ಸರಿ ಅನ್ನುವಂಥದ್ದು ಕ್ಲಿಯರ್ ಆಯಿತು.
ಸೊ ಅದರ ನಂತರ ಇಲ್ಲಿ ಎಲ್ಲೂ ಒಂದಿಲ್ಲ ಅಂದರೆ ಅದೇ ಸರಿಯಾದಂಥ ಉತ್ತರವಾಗಿರುತ್ತೆ. ನೋಡಿ, ಸಿರಾಕೋ ಎನ್ನುವಂಥದ್ದು ಎಲ್ಲಿ ಇದೆಯಪ್ಪ ಅಂದರೆ ಫೋರ್ತ್ ಒನ್ ಆಪ್ಷನಲ್ಲಿ ಇದೆ, ಅಂದರೆ ಆಫ್ರಿಕಾದಲ್ಲಿ ಶಿರಾಕೋ ಅಂತ ಕರಿತೀವಿ. ಬ್ರಿಕ್ ಫೀಲ್ಡರ್ ಅನ್ನುವಂಥದ್ದು ಎಲ್ಲಿದೆಯಪ್ಪ ಅಂದರೆ ಆಸ್ಟ್ರೇಲಿಯಾದಲ್ಲಿ ಕರೆಯುವಂಥ ಹೆಸರು. ನೆಕ್ಸ್ಟು ಮಿಸ್ಟ್ರೇಲ್ ಎನ್ನುವಂಥದ್ದು ಯುರೋಪ್ನಲ್ಲಿ ಫ್ರಾನ್ಸ್ ಭಾಗದಲ್ಲಿ ಕರೆಯುವಂಥ ಹೆಸರು ಮಿಸ್ಟ್ರೇಲ್ ಅಂಥೇಳಿ. ಸೊ ಇದು ಓಕೆ, ಸರಿಯಾದಂಥ ಉತ್ತರ ಯಾವುದಾಯ್ತು ಇವಾಗ? ಒಂದನೇದೇ ಸರಿಯಾದಂತಹ ಉತ್ತರವಾಗಿರುತ್ತೆ ಫ್ರೆಂಡ್ಸ್. ಕ್ಲಿಯರ್? ನೋಡಿ, ಮಿಸ್ಟ್ರೇಲ್ ಅನ್ನುವಂಥದ್ದು ಯುರೋಪ್ ಭಾಗದಲ್ಲಿ ಕಂಡುಬರೋದು, ಇದು ಒಂದನೇದು ಸರಿಯಾಗಿರುತ್ತೆ. ಈ ಒಂದು question paper forty eight questions ಆಗಿರುತ್ತೆ. ಬಟ್ ನಿಮ್ಮ ಹತ್ರ ಯಾವ ವರ್ಷನ್ಸ್ ಇರುತ್ತೋ ಅದರ ಪ್ರಕಾರ ನೀವು ಆನ್ಸರನ್ನು ಟಿಕ್ ಮಾಡ್ಕೊಳ್ರಿ, ರೈಟ್? ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಈ ಕೆಳಗಿನ ಯಾವ ಬೆಟ್ಟವು ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳಿಗೆ ಸಂಪರ್ಕ ಕೊಂಡಿಯಾಗಿದೆ ಅಂತ ಕೇಳಿದಾನೆ, ಕನೆಕ್ಟ್ ಮಾಡುವಂಥದ್ದು. ಇಲ್ಲಿ ನಾಲ್ಕು ಆಪ್ಷನ್ಸ್ ಅನ್ನ ನೋಡಿ. ಅಣ್ಣಮಲೈ ಬೆಟ್ಟ ಅಂತ ಇದೆ, ನೀಲಗಿರಿ ಬೆಟ್ಟ ಅಂತ ಇದೆ, ಜಾವಡಿ ಬೆಟ್ಟ ಮತ್ತು ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ಯಾವುದೂ ಅಲ್ಲ ಅನ್ನೋದು ಆಲ್ರೆಡಿ ತಪ್ಪಿದೆ ಬಿಡಿ, ಯಾವುದೋ ಒಂದು ಬೆಟ್ಟ ಆಗಿರುತ್ತೆ. ನೋಡಿ, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳನ್ನು ನೋಡಿ, ಈಸ್ಟರ್ನ್ ಘಾಟ್ಸ್ ಮತ್ತು ವೆಸ್ಟರ್ನ್ ಘಾಟ್ಸ್ ಈ ಕಡೆ ಬರುತ್ತೆ, ವೆಸ್ಟರ್ನ್ ಘಾಟ್ಸ್ ಈ ಭಾಗದಲ್ಲಿ ಕಂಡುಬರುತ್ತೆ, ಈಸ್ಟರ್ನ್ ಘಾಟ್ಸ್. ನೋಡಿ, ಇವೆರಡನ್ನ ಸಂಧಿಸುವಂತಹ ಸ್ಥಳ ಯಾವುದು ಅಂತ ಕೇಳಿದರೆ ಅಥವಾ ಯಾವ ಬೆಟ್ಟಗಳು ಅಂತ ಕೇಳಿದರೆ ನೀಲಗಿರಿ ಬೆಟ್ಟಗಳಲ್ಲಿ ಸಂಧಿಸ್ತವೆ. ಈ ಕಡೆ ನೋಡಿ, ಪೂರ್ವ ಘಟ್ಟ ಮತ್ತು ಪಶ್ಚಿಮ ಘಟ್ಟ ಎರಡು ಸಂಧಿಸುವಂಥದ್ದು ನೀಲಗಿರಿ ಬೆಟ್ಟದ ಭಾಗದಲ್ಲಿ ಸಂಧಿಸ್ತವೆ. ಆ ನೀಲಗಿರಿ ಬೆಟ್ಟದ ಭಾಗದಲ್ಲಿ ಈ ಉದಕಮಂಡಲ್ ಊಟಿ ಅಂತ ಏನು ಕರಿತೀವಲ್ಲ ಆ ಭಾಗದಲ್ಲಿ ಇವೆರಡೂ ಕೂಡ ಸಂಧಿಸ್ತವೆ, ಅದಕ್ಕೆ ನೀಲಗಿರಿ ಬೆಟ್ಟ. ಹಾಗಾದರೆ ನೀಲಗಿರಿ ಬೆಟ್ಟ ಎನ್ನುವಂಥದ್ದು ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದರೆ ಇದು ತಮಿಳುನಾಡಿನಲ್ಲಿ ಕಂಡುಬರುತ್ತೆ. ನೀಲಗಿರಿ ಬೆಟ್ಟ ತಮಿಳುನಾಡು. ಹಾಗಾದರೆ ಬರೀ ತಮಿಳುನಾಡಿಗಷ್ಟೇ ರಿಸರ್ವ್ ಇದೆಯೋ ಅಥವಾ ಈ ಒಂದು ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಬೇರೆ ರಾಜ್ಯದಲ್ಲೂ ಕೂಡ ಸೇರ್ಪಡೆ ಆಗ್ತವಂತ ಕೇಳಿದಾಗ ತಮಿಳುನಾಡು ಅಂತ ಕೇಳಿದರೆ ನೀಲಗಿರಿ, ಆ ನೀಲಗಿರಿಯ ಭಾಗವಾಗಿರುವಂಥ ಅದರ ಬಯೋಸ್ಫಿಯರ್ ಏರಿಯಾದಲ್ಲಿ ಕರ್ನಾಟಕನೂ ಕೂಡ ಕಂಡುಬರುತ್ತೆ. ಈ ಕರ್ನಾಟಕದ ಚಾಮರಾಜನಗರ ಜಿಲ್ಲೆ ಇದೆಯಲ್ಲ, ಅಲ್ಲಿ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸ್ತವೆ. ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸ್ತಾವ ಅಂತ ಕೇಳಿದರೆ ಅದಕ್ಕೆ ಸರಿಯಾಗಿರುವಂಥ ಉತ್ತರ ಚಾಮರಾಜನಗರವಾಗಿರುತ್ತೆ. ಯಾಕಂದರೆ ಅದು ಕೂಡ ನೀಲಗಿರಿ ಬಯೋಸ್ಫಿಯರ್ನ ಒಂದು ಪಾರ್ಟ್ ಆಗಿರುತ್ತೆ. ಹಾಗಾಗಿ ತಮಿಳುನಾಡು ಅಷ್ಟೇ ಅಲ್ಲದೆ ಜೊತೆಗೆ ಯಾವ ಸ್ಟೇಟು ತಗೋಬೇಕು ನಾವು? ಕರ್ನಾಟಕ. ಹಾಗೆ ಈ ಮೂಲೆಯಿಂದ ಬಂದಾಗ ಮತ್ತೊಂದು ರಾಜ್ಯ ಯಾವುದಿರತ್ತಪ್ಪ ಅಂದರೆ ಕೇರಳ. ಈ ಮೂರು ರಾಜ್ಯಗಳು ಈ ಭಾಗದಲ್ಲಿ ಕಂಡುಬರ್ತವೆ. ಆದರೆ ಸಿಂಗಲ್ ಸ್ಟೇಟ್ ಅಂತ ಕೇಳಿದಾಗ ಯಾವುದನ್ನು ಆನ್ಸರ್ ಮಾಡಿ ನಾವು? ನೀಲಗಿರಿ ಅನ್ನುವಂಥದ್ದು ತಮಿಳುನಾಡಿನಲ್ಲಿ ಕಂಡುಬರುತ್ತೆ. ಇಲ್ಲಿ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವ ಒಂದು ಸ್ಥಳವಾಗಿರುತ್ತೆ. ಅಲ್ಲಿ ಗುಡಲೂರು ಅಂತ ಒಂದು ಪ್ಲೇಸ್ ಇದೆ, ಅದು ಪರ್ಟಿಕ್ಯುಲರ್ ಏರಿಯಾ ಅಂತಲೇ ನಾವು ತಗೋಬೋದು. ಅಣ್ಣಮಲೈ ಬೆಟ್ಟ ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದರೆ ಇದು ಕೇರಳ ರಾಜ್ಯದಲ್ಲಿ ಕಂಡುಬರುವಂತಹ ಒಂದು ಬೆಟ್ಟವಾಗಿರುತ್ತೆ. ಸೊ ಇಷ್ಟು ಕೂಡ ನಾವು ಇದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗಬೇಕು. ನೋಡಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ನೀಲಗಿರಿ ಬೆಟ್ಟಗಳು ಅಂತ ಆನ್ಸರ್ ಮಾಡಿ, ರೈಟ್? ನೆಕ್ಸ್ಟು ಕ್ವಶನಿಗೆ ಹೋಗೋಣ.
ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇದೆ. ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? ನೋಡಿ, ನೇರವಾಗಿ ಆನ್ಸರಿಗೆ ಹೋಗೋದಾದರೆ ಓಝೋನ್ ಪದರದ ಕ್ಷೀಣಿಸುವಿಕೆಯನ್ನು ತಡೆಗಟ್ಟುವಂಥದ್ದು. ಅಂದರೆ ಓಝೋನ್ ಪದರ ಏನಾಗ್ತಾ ಇದೆಯಪ್ಪ ಅಂದರೆ ಕ್ಷೀಣಿಸ್ತಾ ಇದೆ. ಆ ಓಝೋನ್ ಪದರ ಏನಾದ್ರು ಹಾಳಾಯ್ತಂದ್ರೆ ಸೂರ್ಯನ ನೇರ ಕಿರಣಗಳು, ಅಂದರೆ ಸೂರ್ಯನಿಂದ ಬರುವಂತಹ ಅಲ್ಟ್ರಾ ವೈಲೆಟ್ ರೇಸ್ ಭೂಮಿಯ ಮೇಲೆ ಬೀಳುತ್ತೆ. ಆ ಬೀಳೋದ್ರಿಂದ ನಮ್ಮ ಬಾಡಿಯಲ್ಲಿ ಸ್ಕಿನ್ ಕ್ಯಾನ್ಸರ್ ಬರುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಈ ಓಝೋನ್ ರಂಧ್ರ ಹಾಳಾಗದಂತೆ ಅದನ್ನು ರಕ್ಷಣೆ ಮಾಡೋದಕ್ಕೋಸ್ಕರ, ಸಂರಕ್ಷಣೆ ಮಾಡೋದಕ್ಕೋಸ್ಕರ ಒಂದು ಏನನ್ನ ನಡವಳಿಯನ್ನು ಪಾಸ್ ಮಾಡ್ಕೊಳ್ತೀವಿ, ಅದನ್ನೇ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಅಂತಲೇ ಕರಿತೀವಿ. ಸೊ ಈ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಓಝೋನ್ ಪದರದ ಕ್ಷೀಣಿಸುವಿಕೆಯನ್ನು ತಡೆಗಟ್ಟುವುದು ಆಗಿರೋದ್ರಿಂದ ಈ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಎನ್ನುವಂಥದ್ದು, ಮ್ಯಾಂಟ್ರಿಯಲ್ ಎನ್ನುವಂತಹ ಒಂದು ಸ್ಥಳ ಎಲ್ಲಿದೆಯಪ್ಪ ಅಂದರೆ ಇದು ಕೆನಡಾದಲ್ಲಿ ಕಂಡುಬರುತ್ತೆ. ಈ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಮಾಡ್ಕೊಂಡಿದ್ದು ಯಾವ ವರ್ಷ ಅಪ್ಪ ಅಂದರೆ ಸಾವಿರದ ಒಂಬೈನೂರ ಎಂಬತ್ತ ಏಳು ಸೆಪ್ಟೆಂಬರ್ ಸೆಪ್ಟೆಂಬರ್ ಹದಿನಾರಕ್ಕೆ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಮಾಡ್ಕೊತೀವಿ. ಏನು ನೈನ್ಟೀನ್ ಏಯ್ಟಿ ಸೆವೆನ್ ಸೆಪ್ಟೆಂಬರ್ ಹದಿನಾರಕ್ಕೆ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ಆಗತ್ತಲ್ಲ, ಈ ಸೆಪ್ಟೆಂಬರ್ ಹದಿನಾರನ್ನು ಇದರ ನೆನಪಿಗಾಗಿಯೇ ವರ್ಲ್ಡ್ ಓಝೋನ್ ಡೇ ಅಂತ ಕರಿತೀವಿ. ವಿಶ್ವ ಓಝೋನ್ ದಿನ ಅಂತ ಹೇಳಿ ಕರೆಯುವಂಥದ್ದು ಯಾವುದಪ್ಪ ಅಂದರೆ ಸೆಪ್ಟೆಂಬರ್ ಹದಿನಾರು ಆಗಿರುತ್ತೆ. ಒಟ್ಟಾರೆ ಮ್ಯಾಂಟ್ರಿಯಲ್ ಪ್ರೋಟೋಕಾಲ್ ರಿಲೇಟೆಡ್ ಫಾರ್ ಅಂತ ಕೇಳಿದರೆ ಓಝೋನ್ ಪದರದ ಕ್ಷೀಣಿಸುವಿಕೆಯ ಬಗ್ಗೆ ಸಂಬಂಧಪಟ್ಟಂತೆ ಇರುತ್ತೆ. ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಖಂಡಗಳ ಅಲೆತ ತತ್ವವನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದಾನೆ. ಇದನ್ನು ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿ ಅಂತ ಕರಿತೀವಿ, ಭೂಖಂಡ ಅಲೆತಗಳ ಸಿದ್ಧಾಂತ ಅಂತಲೂ ಕೂಡ ಕರಿತೀವಿ. ಆ ಸಿದ್ಧಾಂತವನ್ನು ಪ್ರತಿಪಾದಿಸಿದಂಥ ವ್ಯಕ್ತಿ ಯಾರಪ್ಪ ಅಂದರೆ ಆಲ್ಫ್ರೆಡ್ ವೆಗನರ್ ಅನ್ನೋರು. ಯಾವ ವರ್ಷ ಅಂತ ಕೇಳಿದರೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಈ ಆಲ್ಫ್ರೆಡ್ ವೆಗನರ್ ಅನ್ನೋರು ಭೂಖಂಡಗಳ ಅಲೆತ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದು. ಅಂದರೆ ಈ ಭೂಖಂಡಗಳು ಸೂಪರ್ ಕಾಂಟಿನೆಂಟ್ ಅಂತ ಕರಿತಿದ್ವಿ. ಭೂಮಿ ಉಗಮವಾದಾಗ ಭೂಮಿಯ ಮೇಲಿರುವಂತಹ ಒಂದು ದೊಡ್ಡ ಭೂರಾಶಿಯನ್ನೇ ಸೂಪರ್ ಕಾಂಟಿನೆಂಟ್ ಅಂತ ಕರಿತಿದ್ವಿ. ಆ ಸೂಪರ್ ಕಾಂಟಿನೆಂಟ್ ಅನ್ನುವಂಥದ್ದು ಕೆಳಗಡೆ ಏನಿರುತ್ತಪ್ಪ ಅಂದರೆ ಮ್ಯಾಗ್ಮಾ ಇರುತ್ತೆ. ಆ ಮ್ಯಾಗ್ಮಾ ಕನ್ವೆನ್ಷನ್ ಆಗೋದ್ರಿಂದ ಅವು ಒಂದರಿಂದ ಮತ್ತೊಂದು ಏನಾಗ್ತಾ ಇದ್ದಾವೆ, ಸಪ್ರೇಟ್ ಆಗುವಂತ ಪ್ರತ್ಯೇಕಗೊಳ್ತಾ ಇದ್ದೇವೆ ಅಂತ ಹೇಳಿ ಮೊಟ್ಟ ಮೊದಲು ತಿಳಿಸಿದಂಥ ವ್ಯಕ್ತಿ ಯಾರಪ್ಪ ಅಂದರೆ ಆಲ್ಫ್ರೆಡ್ ವೆಗನರ್. ಆ ಪ್ರತ್ಯೇಕಗೊಳ್ಳುವುದರ ಮೂಲಕನೇ ಈ ಸೆವೆನ್ ಕಾಂಟಿನೆಂಟ್ಸ್ ಅಂತ ಆಗಿರೋದು ಅಥವಾ ಭೂಫಲಕಗಳು ರಚನೆ ಆಗಕ್ಕೆ ಸ್ಟಾರ್ಟ್ ಆಯಿತು. ಆ ರೀತಿಯಾಗಿ ಈ ಆಲ್ಫ್ರೆಡ್ ವೆಗನರ್ ಎನ್ನುವಂಥದ್ದು ಖಂಡಗಳ ಅಲೆತ ಸಿದ್ಧಾಂತ, ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿ ಅಂಥೇಳಿ ಮೊಟ್ಟ ಮೊದಲ ಬಾರಿಗೆ ಪರಿಚಯ ಮಾಡಿಕೊಂಡಂತಹ ಒಂದು ವ್ಯಕ್ತಿ ಆಲ್ಫ್ರೆಡ್ ವೆಗನರ್. ಈ ಒಂದು ಪ್ರಶ್ನೆಗೆ ಒಂದೇದು ಸರಿ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಕ್ವಶನಿಗೆ ಹೋಗೋಣ ಸ್ನೇಹಿತರೆ. ಈ ಕೆಳಗಿನವುಗಳಲ್ಲಿ ಯಾವುದು ಅಂತರಾಗ್ನಿ ಅಗ್ನಿಶಿಲೆಯಲ್ಲ?
ಅಗ್ನಿಶಿಲೆಗಳಲ್ಲಿ ಎರಡು ಕೆಟಗರಿ ಬರುತ್ತೆ. ಏನು? ಭೂಮಿಯ ಆಳದಿಂದ ಭೂಮಿಯ ಆಳದಿಂದ ಮ್ಯಾಗ್ಮಾ ಹೊರಗಡೆ ಬರುತ್ತಲ್ಲ, ಆ ಬರ್ತಾ ಇರುವಂತಹ ಮ್ಯಾಗ್ಮಾ ಈ ನಾಳದ ಮೂಲಕ ಹೊರಗಡೆ ಬರ್ತಾ ಇರತ್ತೆ. ಕ್ಲಿಯರ್? ಆ ಬರ್ತಾ ಇರುವಂತಹ ಮ್ಯಾಗ್ಮಾ ಭೂಮಿಯ ಮೇಲ್ಮೈಗೆ ಬರ್ದಲೆ ಒಳಗಡೆನೆ ಘನೀಕರಣಗೊಂಡು ಶಿಲೆಯಾಗಿ ನಿರ್ಮಾಣವಾದರೆ ಅದನ್ನು ಅಂತರಾಗ್ನಿಶಿಲೆ ಅಂತ ಕರಿತೀವಿ, ಎಂಟ್ರಿಸಿವ್ ಇಗ್ನಿಯಸ್ ರಾಕ್ಸ್ ಅಂತ ಕರಿತೀವಿ. ಅದೇ ಮ್ಯಾಗ್ಮಾ ಹೊರಗಡೆ ಬಂದು ಸರ್ಫೇಸಲ್ಲಿ ಚೆಲ್ಲುವುದರ ಮೂಲಕ ರಾಕ್ಸ್ ಆಗಿ ಫಾರ್ಮೇಷನ್ ಆಯ್ತಂದ್ರೆ ಅದನ್ನು ಇಂಟ್ರೆಸಿವ್ ಅಂತ ಕರಿತೀವಿ. ಅಂದರೆ ಬಾಹ್ಯ ಅಗ್ನಿಶಿಲೆ ಅಂತಲೇ ಕರಿತೀವಿ. ಇಂಟ್ರೆಸಿವ್ ಮತ್ತು ಎಕ್ಸ್ಟ್ರೆಸಿವ್ ಅಂತಲೇ ಕರಿತೀವಿ. ಇಂಟ್ರೆಸಿವ್ ಮೀನ್ಸ್ ಒಳಗಡೆನೆ, ಅಂತರಾಗ್ನಿಶಿಲೆ ಅಂತ ಕರಿತೀವಿ. ನೆಕ್ಸ್ಟ್ ಎಕ್ಸ್ಟ್ರೆಸಿವ್ ಮೀನ್ಸ್ ಬಾಹ್ಯ, ಹೊರಗಡೆ ಬಂದು ಶಿಲೆಯಾಗಿ ನಿರ್ಮಾಣವಾಗೋದು. ಅವ್ರು ಕೇಳಿರೋದೇನಪ್ಪ ಅಂದರೆ ಅಂತರಾಗ್ನಿ ಶಿಲೆ ಅಗ್ನಿಶಿಲೆ ಅಲ್ಲ ಅಂತ ಕೇಳಿದಾನೆ. ಅದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಬಸಾಲ್ಟ್ ಅಗ್ನಿಶಿಲೆ ಆಗಿರುತ್ತೆ. ಉಳಿದವೆಲ್ಲವೂ ಕೂಡ ಭೂಮಿಯ ಆಳದಲ್ಲೇ ಘನೀಕರಣಗೊಂಡು ಶಿಲೆಯಾಗಿ ನಿರ್ಮಾಣವಾಗತ್ತೆ, ಅದನ್ನು ಅಂತರಾಗ್ನಿಶಿಲೆ ಅಂತ ಕರಿತೀವಿ. ಆದರೆ ಬಸಾಲ್ಟು ಭೂಮಿಯ ಆಳದಲ್ಲಿ ಶಿಲೆ ಆಗಲ್ಲ, ಅದು ಭೂಮಿಯ ಮೇಲ್ಮೈಯಲ್ಲಿ ಹರಡ್ಕೊಂಡು ಸೊ ಇಲ್ಲಿನ ಕ್ಲೈಮೇಟಿಗೆ ಅಡ್ಜಸ್ಟ್ ಆಗಿ ಫ್ರೀಸಿಂಗ್ ಘನೀಕರಣವಾಗಿ ಶಿಲೆಯಾಗಿ ನಿರ್ಮಾಣವಾಗತ್ತೆ. ಅದನ್ನೇ ಬಸಾಲ್ಟ್ ಅಗ್ನಿಶಿಲೆ ಅಂತಲೇ ನಾವು ಕರಿತೀವಿ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಬಸಾಲ್ಟ್ ಅಗ್ನಿಶಿಲೆ ಆಗಿರುತ್ತೆ. ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ. ರೈಟ್, ನೆಕ್ಸ್ಟ್ ನೋಡಿ, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಇದು ರಾಕ್ಸ್ ರಿಲೇಟೆಡ್ ಕಾನ್ಸೆಪ್ಟೇ ಆಗುತ್ತೆ, ಶಿಲೆಗಳ ಬಗ್ಗೆ ಇರುವಂತಹ ಒಂದು ಪ್ರಶ್ನೆನೇ ಆಗಿರುತ್ತೆ. ಸೊ ಒಂದು ಸೈಡಲ್ಲಿ ಯಾವ ರಾಕ್ಸ್ ಇದೆಯಪ್ಪ ಅಂದರೆ ಅಗ್ನಿಶಿಲೆ ಮತ್ತು ಪದರು ಶಿಲೆ ಇದ್ರೆ, ಇನ್ನೊಂದು ಸೈಡಲ್ಲಿ ರೂಪಾಂತರ ಶಿಲೆಯಾಗಿ ತೆಗೆದುಕೊಂಡಿದ್ದಾನೆ. ನೋಡಿ, ಮರಳು ಶಿಲೆಯಿಂದ ಆಗುವುದು ಯಾವುದಪ್ಪ ಅಂದರೆ ಕ್ವಾಡ್ಸೇಟ್ ಅಂತ ಆಗತ್ತೆ. ನೋಡಿ, ಇಲ್ಲೂ ಕೂಡ ನಾವು ಆನ್ಸರನ್ನು ಫೈಂಡ್ ಔಟ್ ಮಾಡ್ಕೋಬೇಕು. ಮರಳು ಶಿಲೆ ಅಂದರೆ ಕ್ವಾಡ್ಸೇಟ್ ಅಂತ ಒಂದನೇದಕ್ಕೆ ಎರಡಿದೆ, ಒಂದನೇದಕ್ಕೆ ಎರಡು ಎಲ್ಲಿದೆಯಪ್ಪ ಅಂದರೆ ಎರಡನೇ ಆಪ್ಷನಲ್ಲೇ ಇದೆ, ಮತ್ತೆಲ್ಲೂ ಕೂಡ ಒಂದಿಲ್ಲ, ಎರಡು ಅನ್ನೋದು ಇಲ್ಲ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಅಂತ ಈಸಿಯಾಗಿ ಇದನ್ನೇ ನಾವು ತಗೋಬೋದು. ಆದರೂ ಒಂದ್ಸಲ ಚೆಕ್ ಮಾಡೋದಾದರೆ ಸುಣ್ಣದ ಕಲ್ಲು ಏನಾಗತ್ತಪ್ಪ ಅಂದರೆ ಅಮೃತ ಶಿಲೆ. ನೋಡಿ, ಥರ್ಡ್ ಒನ್ ಸರಿ ಇದೆ. ಕಲ್ಲಿದ್ದಲು ಏನಾಗತ್ತಪ್ಪ ಅಂದರೆ ಗ್ರಾಫೈಟ್ ಆಗತ್ತೆ, ಆ ಗ್ರಾಫೈಟ್ ಅನ್ನೋದು ಫೋರ್ತ್ ಒನ್ನಲ್ಲಿ ಇದೆ. ಜೇಡಿ ಮಣ್ಣು ಅನ್ನುವಂಥದ್ದು ಏನಾಗತ್ತಪ್ಪ ಅಂದರೆ ಸಿಸ್ಟ್ ಆಗತ್ತೆ, ಇದು ಎಷ್ಟಲ್ಲಿದೆ? ಒಂದನೇದ್ರಲ್ಲಿದೆ. ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಯಾವುದಪ್ಪ ಅಂದರೆ ಎರಡನೇದು ಸರಿಯಾಗಿರುತ್ತೆ. ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಅಂತ ಇದೆ. ಒಂದು ಕಡೆ ನದಿ ಉಗಮವಾಗುವಂತಹ ಸ್ಥಳ ಇದೆ, ಇನ್ನೊಂದು ಕಡೆ ನದಿಗಳ ಹೆಸರುಗಳನ್ನು ಕೊಟ್ಟಿದ್ದಾನೆ.
ಸರಿ, ಇಲ್ಲಿ ಸಿಂಗೆ ಕಾಂಬಾನ್ ಅಂತ ಇದೆ. ಸಿಂಹದ ಬಾಯಿಯಿಂದ ಆ ಜಾಗದಿಂದ ಹುಟ್ಟುವಂತಹ ನದಿ ಅಂತ ಕರಿತೀವಿ ಸಿಂಗೆ ಕಾಂಬಾನ್ ಅಂತ. ಹಾಗಾದರೆ ಈ ಸಿಂಗೆ ಕಾಂಬಾನ್ ಎನ್ನುವಂಥದ್ದು ಯಾವ ನದಿಯ ಉಗಮ ಸ್ಥಳವಾಗಿರುತ್ತಪ್ಪ ಅಂದರೆ ರಿವರ್ ಸಿಂಧು, ಇಂಡಸ್ ನದಿಯ ಉಗಮ ಸ್ಥಳವಾಗಿರುತ್ತೆ. ಇಲ್ಲಿ ನೋಡಿ, ಎಗೆ ಫೋರ್ತ್ ಒನ್ ಸರಿ ಉತ್ತರ ಇದೆ. ಫೋರ್ತ್ ಒನ್ ಅಂತ ನೋಡಿದರೆ ಎರಡರಲ್ಲೂ ಇದೆ, ಮೂರರಲ್ಲೂ ಇದೆ. ಹಾಗಾದರೆ ಒಂದು ಮತ್ತು ನಾಲ್ಕು ಅನ್ನೋದು ಇಲ್ಲಿ ತಪ್ಪಿದೆ ಅಂತ ಕ್ಲಿಯರ್ ಆಯಿತು. ಎರಡನೇದಕ್ಕೆ ಹೋಗೋಣ. ದೇವಪ್ರಯಾಗ ಅಂತ ಇದೆ. ದೇವಪ್ರಯಾಗದಲ್ಲಿ ಗಂಗಾ ನದಿ ಹುಟ್ಟತ್ತೆ. ಅಂದರೆ ಗಂಗಾ ನದಿ ಆ ಸ್ಥಳದಲ್ಲಿ ಹುಟ್ಟಲ್ಲ. ಇಲ್ಲಿ ಎರಡು ನದಿಗಳು ಕಂಡು ಬರ್ತಾವೆ. ಇಲ್ಲಿ ಭಾಗೀರಥಿ ಹರ್ಕೊಂಬಂದ್ರೆ ಈ ಕಡೆಯಿಂದ ಅಲಕಾನಂದ ನದಿ ಹರ್ಕೊಂಬರತ್ತೆ. ಈ ಭಾಗೀರಥಿ ಪ್ಲಸ್ ಈ ಕಡೆ ಅಲಕಾನಂದ ನದಿ ಇದಾವಲ್ಲ, ಎರಡು ಸಂಗಮವಾಗುವಂಥ ಸ್ಥಳ ಯಾವುದಪ್ಪ ಅಂದರೆ ಈ ದೇವಪ್ರಯಾಗ. ಆ ದೇವಪ್ರಯಾಗದಲ್ಲಿ ಎರಡು ಬಂದು ಸಂಗಮವಾಗುವಂಥ ಸ್ಥಳವಾಗೈತೆ. ಅಲ್ಲಿಂದ ಮುಂದೆ ಯಾವ ನದಿಯಾಗಿ ಹರಿತಾ ಬರುತ್ತೆ? ಇದು ಗಂಗಾ ನದಿಯಾಗಿ ಹರಿತಾ ಬರುತ್ತೆ. ಹಾಗಾಗಿ ಇಲ್ಲಿ ದೇವಪ್ರಯಾಗ ಅಂತ ಕೊಟ್ಟಿದ್ದಾನೆ. ರಿವರ್ ಯಾವುದು? ಗಂಗಾ. ನಾಮ್ಚಾ ಬರುವ ಅಂತ ಇದೆ ನೋಡಿ ಸ್ನೇಹಿತರೆ. ನಾಮ್ಚಾ ಬರುವ ಅಂತ ಕೇಳಿದ್ರೆ ಬ್ರಹ್ಮಪುತ್ರ ನದಿಗೆ ಸಂಬಂಧಿಸಿರೋದು. ನೋಡಿ, ಫಸ್ಟ್ ಒನ್ ಸಿಂಗೆ ಕಾಂಬಾನ್ ಯಾವುದಿದೆ? ಸೆಕೆಂಡ್ ಒನ್ ಇದೆ, ಇಲ್ಲೂ ಸೆಕೆಂಡ್ ಒನ್ ಇದೆ. ಥರ್ಡ್ ಒನ್, ಸೆಕೆಂಡ್ ಒನ್ನಿಗೆ ಬರೋಣ. ದೇವಪ್ರಯಾಗ ಅನ್ನುವಂಥದ್ದು ಒಂದರಲ್ಲಿದೆ, ಇಲ್ಲಿ ಒಂದು ಅನ್ನುವಂಥದ್ದು ಇಲ್ಲಿ ಮಾತ್ರ ಇದೆ. ಹಾಗಾಗಿ ಇದು ಕೂಡ ತಪ್ಪಾಯಿತು. ಎರಡನೇ ಆಪ್ಷನಲ್ಲಿ ನಮಗೆ ಸಿಕ್ತು. ಕ್ಲಿಯರ್? ನೆಕ್ಸ್ಟ್ ಮೂರನೇ ನೋಡಿ, ನಾಮ್ಚಾ ಬರುವ ಸೆಕೆಂಡಲ್ಲಿದೆ. ಸೆಕೆಂಡ್ ನೋಡಿ, ಮಹಾಬಲೇಶ್ವರ ಅನ್ನೋಂಥದ್ದು ಯಾವ ನದಿಯ ಉಗಮ ಸ್ಥಳ? ಕೃಷ್ಣಾ ನದಿ ಇದೆ. ಇಲ್ಲಿ ನೋಡಿ ಥರ್ಡ್ ಒನ್ ಸರಿ ಇದೆ. ಹಾಗಾದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಎರಡನೇದು ಸರಿಯಾಗಿರುವಂಥ ಉತ್ತರವಾಗಿರುತ್ತೆ. ಒಂದು ಸೈಡ್ ನದಿಗಳು ಉಗಮ ಸ್ಥಳ ಇದೆ, ಇನ್ನೊಂದು ಸೈಡು ಯಾವ ನದಿ ಹುಟ್ಟತ್ತೆ ಅಂತ ಕೊಟ್ಟಿದ್ದಾನೆ. ಇದಾದಮೇಲೆ ಸ್ನೇಹಿತರೆ ನೋಡಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ದ್ವೀಪ ಎಂದು ಹೆಸರಾಗಿ ಕರೆಯಲ್ಪಟ್ಟಂತಹ ದ್ವೀಪ ಅಂಡಮಾನ್ ಮತ್ತು ನಿಕೋಬಾರಲ್ಲಿದೆ. ಆ ದ್ವೀಪ ಯಾವುದು ಅಂತ ಕೇಳಿದಾನಷ್ಟೆ. ಅಂಡಮಾನ್ ನಿಕೋಬಾರಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಎನ್ನುವಂಥ ಒಂದು ದ್ವೀಪ ಇದೆ. ಆ ದ್ವೀಪದ ಹೆಸರು ಯಾವುದು ಅಂತ ಕರೀತಾರೆ. ನೋಡಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತ ಕರೆಯುವಂಥದ್ದು ರಾಸ್ ದ್ವೀಪಕ್ಕೆ ಕರೆಯುವಂತಹ ಹೆಸರು ರಾಸ್. ಕ್ಲಿಯರ್? ಎಲ್ಲಿದೆ ಇದು? ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಕಂಡುಬರುವಂಥದ್ದು. ಹಾಗಾದರೆ ಈ ನೀಲ್ ದ್ವೀಪ ಅಂತೇಳಿ ಯಾವುದನ್ನು ಕರಿತೀವಿ ಅಂತ ಕೇಳಿದರೆ ಶಹೀದ್ ದ್ವೀಪವನ್ನು, ಶಹೀದ್ ಎನ್ನುವಂತಹ ದ್ವೀಪವನ್ನು ನೀಲ್ ಅಂತಾನೆ ಕರಿತೀವಿ. ನೆಕ್ಸ್ಟ್ ನೋಡಿ, ಹ್ಯಾವ್ಲಾಕ್ ದ್ವೀಪ ಅಂತೇಳಿ ಯಾವುದನ್ನು ಕರಿತೀವಪ್ಪ ಅಂದರೆ ಸ್ವರಾಜ್ ದ್ವೀಪಕ್ಕೆ ಕರಿತೀವಿ. ಸ್ವರಾಜ್ ದ್ವೀಪಕ್ಕೆ ಹ್ಯಾವ್ಲಾಕ್ ಅಂತ ಕರಿತೀವಿ. ಇವು ಅಂಡಮಾನ್ ಮತ್ತು ನಿಕೋಬಾರಲ್ಲಿ ಇದೆ. ನೆಕ್ಸ್ಟು ಸೆಂಟ್ ಲಾರೆನ್ಸ್ ದ್ವೀಪ ಅಂತ ಇದೆ. ಇದು ಅಲಸ್ಕಾದಲ್ಲಿ ಕಂಡುಬರುತ್ತೆ. ಅಲಸ್ಕಾ ಅಲಸ್ಕಾ ಎಲ್ಲಿದೆಯಪ್ಪ ಅಂದರೆ ಯು ಎಸ್ ಎ. ಅಲಸ್ಕಾದ ಬಳಿ ಬೇರಿಂಗ್ ಸಮುದ್ರ ಅಂತ ಇದೆ. ಬೇರಿಂಗ್ ಸಮುದ್ರ, ಆ ಸಮುದ್ರದ ಭಾಗದಲ್ಲಿರುವಂತಹ ಒಂದು ದ್ವೀಪ ಸೆಂಟ್ ಲಾರೆನ್ಸ್ ದ್ವೀಪ. ಇವು ಮೂರು ಕೂಡ ಇರುವಂಥದ್ದು ಅಂಡಮಾನ್ ಮತ್ತು ನಿಕೋಬಾರಲ್ಲಿ. ಬಟ್ ಕೇಳಿರುವಂಥ ಪ್ರಶ್ನೆಗೆ ಸರಿ ಉತ್ತರ ಯಾವುದಪ್ಪ ಅಂದರೆ ರಾಸ್ ದ್ವೀಪವಾಗಿರುತ್ತೆ. ಕ್ಲಿಯರ್? ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
ಆಸ್ಟ್ರೇಲಿಯಾದ ಗ್ರೇಟ್ ಬ್ಯಾರಿಯರ್ ರೀಫ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ ಅಂತ ಕೊಟ್ಟಿದ್ದಾನೆ. ಇದು ಆಸ್ಟ್ರೇಲಿಯಾದ ಈಶಾನ್ಯದಲ್ಲಿ ಕಂಡುಬರುತ್ತದೆ. ಎಸ್, ಇದು ಸರಿಯಾಗಿದೆ. ಆಸ್ಟ್ರೇಲಿಯಾದ ಈಶಾನ್ಯದಿಂದ ಅಪ್ ಟು ಪೂರ್ವ ಭಾಗದವರೆಗಿದೆ. ಇದು ಪ್ರಪಂಚದಲ್ಲಿಯೇ ಅತ್ಯಂತ ಉದ್ದವಾದ ಮತ್ತು ದೊಡ್ಡದಾದಂತಹ ದಿಣ್ಣೆಯಾಗಿದೆ, ಹವಳ ದಿಣ್ಣೆಯಾಗಿರುತ್ತೆ. ಇದು ಕೂಡ ಸರಿ. ಇದು ಜ್ವಾಲಾಮುಖಿಯ ಶಿಲಾರಸದಿಂದ ನಿರ್ಮಿತವಾಗಿದೆ. ಇದು ತಪ್ಪು, ಇದು ಜ್ವಾಲಾಮುಖಿಯಿಂದ ಆಗಿರೋದಲ್ಲ. ನಾಲ್ಕನೇ ಆಪ್ಷನ್ ನೋಡೋಣ. ಇದು ಹವಳಗಳಿಂದ ನಿರ್ಮಿಸಲಾಗಿರುವಂತಹ ಒಂದು ದ್ವೀಪವಾಗಿದೆ. ಇದು ಕೂಡ ಸರಿಯಾಗಿರುವಂಥದ್ದು. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು? ಒಂದು ಮತ್ತು ಎರಡು. ನೆಕ್ಸ್ಟ್ ಯಾವುದು? ನಾಲ್ಕನೇದು ಸರಿಯಾಗಿರುತ್ತೆ. ಒಂದು ಮತ್ತು ಎರಡು. ನೆಕ್ಸ್ಟ್ ಯಾವುದಿದೆಯಪ್ಪ ಅಂದರೆ ಫೋರ್ತ್ ಒನ್ನನ್ನು ನಾವಿಲ್ಲಿ ಅಬ್ಸರ್ವ್ ಮಾಡಬೇಕು. ಒಂದು, ಎರಡು ಮತ್ತು ನಾಲ್ಕು ಇದು ಸರಿಯಾಗಿರುವಂತಹ ಉತ್ತರವಾಗಿರುತ್ತೆ. ಮತ್ತೊಂದು ಸಲ ನೋಡ್ಕೊಳ್ಳಿ, ಇದು ಆಸ್ಟ್ರೇಲಿಯಾದ ಈಶಾನ್ಯ ಭಾಗದಲ್ಲಿದೆ, ಸರಿ. ಇದು ಪ್ರಪಂಚದಲ್ಲಿ ಅತ್ಯಂತ ಉದ್ದ ಮತ್ತು ದೊಡ್ಡದಾಗಿರುತ್ತೆ, ಇದು ಸರಿ. ಇದೊಂದು ತಪ್ಪಿರತ್ತೆ, ಮೂರನೇದು ಬರಂಗಿಲ್ಲ. ಹಾಗಾಗಿ ಫಸ್ಟ್ ಒನ್ನು ಮತ್ತು ಸೆಕೆಂಡ್ ಒನ್ ಇದೆ, ನೆಕ್ಸ್ಟ್ ಯಾವುದು? ಫೋರ್ತ್ ಒನ್ನು ಸರಿಯಾಗಿರುತ್ತೆ. ನಾಲ್ಕನೇ ಆನ್ಸರು ಇದಕ್ಕೆ ಸರಿಯಾಗಿ ನಾವು ತಗೋಬಹುದು. ಓಕೆ ಸ್ನೇಹಿತರೆ, ಇಷ್ಟು ಕೂಡ ಪ್ರಮುಖವಾದಂತಹ ಒಂದು ಪ್ರಶ್ನೆಗಳಾಗಿದ್ದಾವೆ. ಇದನ್ನು ನೋಡಿಕೊಂಡು ನೀವು ಬರೆದಿರುವಂತಹ ಎಕ್ಸಾಮಲ್ಲಿ ಸರಿಯಾದಂಥ ಉತ್ತರವನ್ನು ನೋಡಿ ಕೀ ಆನ್ಸರನ್ನು ನೋಡ್ಕೊಳ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿಗೆ ಒಂದು ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. Thank you, thank you very much.